Audio Jungle.
Brahmashri Narayana ಗುರುಗಳ ನೂರ ಎಪ್ಪತ್ತನೆಯ ಜಯಂತ್ಯೋತ್ಸವವನ್ನು ನಗರದ ಆರ್ಯ ಈಡಿಗ ಸಮಾಜದ ಕಾರ್ಯಾಲಯದಲ್ಲಿ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ನಂತರ ಸಮಾಜದ ಮುಖಂಡರು, ಗಣ್ಯರು ಶ್ರೀ ನಾರಾಯಣ ಗುರುಗಳ ಬಗ್ಗೆ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು.
ಬ್ರಹ್ಮಶ್ರೀ ನಾರಾಯಣ ಗುರು ನೂರ ಎಪ್ಪತ್ತೆಂಟನೇ ಜಯಂತ್ಯೋತ್ಸವ ತಾಲೂಕು ಆಡಳಿತದಲ್ಲಿ ಭವನದಲ್ಲಿ ಆಚರಿಸಿ, ಪ್ರತಿ ವರ್ಷ ನಮ್ಮ ಸಮಾಜ ಆರ್ಯ ಸಮಾಜ ನಮ್ಮ ಆಫೀಸಲ್ಲಿ ಪ್ರತಿ ವರ್ಷ ನಾವು ಇಲ್ಲಿ ಆಚರಣೆ ಮಾಡ್ತೀವಿ, ಸಮಾಜ ಎಲ್ಲ ಬಾಂಧವರೆಲ್ಲ ಕೂಡ್ಕೊಂಡು.
ಸಮಸ್ತ ನಾಡಿನ ಜನತೆಗೆ ನಮ್ಮ ಕಲ್ಯಾಣ ಕರ್ನಾಟಕ ಆರ್ಯ ಈಡಿಗ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತನೇ ಜಯಂತ್ಯೋತ್ಸವವನ್ನು ನಮ್ಮ ಗಂಗಾವತಿಯಲ್ಲಿ ನಮ್ಮ ಸಮಾಜದವರು ಅಲ್ಲದೆ ಎಲ್ಲ ಸಮಾಜದವರು ಬಂದು ನಮ್ಮ ಗುರುಗಳ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಮಾಡಿರುತ್ತಾರೆ. ಇವರೆಲ್ಲರಿಗೂ ಕೂಡ ನಾನು ನಮ್ಮ ಕಲ್ಯಾಣ ಕರ್ನಾಟಕ ಆರ್ಯ ಈಡಿಗ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಇದ್ದೇನೆ. ನಮ್ಮ ಗುರುಗಳಾದಂಥ ನಾರಾಯಣ ಗುರುಗಳು ಅವರು ಏನು ಹೇಳ್ತಾ ಇದ್ದೀರಂದ್ರೆ, ನಮ್ಮದು ಒಂದೇ ಒಂದೇ ಜಾತಿ, ಒಂದೇ ಮತ, ಒಬ್ಬರೇ ದೇವರು. ಇದಿಟ್ಕೊಂಡು ಸಮಾಜದಲ್ಲಿ ಯಾವ ಭೇದ ಭಾವ ಇಲ್ಲದೆ ಎಲ್ಲರೂ ಚೆನ್ನಾಗಿರ್ಬೇಕಂತ ಅವರು ಒಂದು ಒಳ್ಳೆಯ ನುಡಿಗಳನ್ನು ಹೇಳಿದ್ದಾರೆ. ಇನ್ನ ಬಹಳಷ್ಟು ನುಡಿಗಳಿದ್ದಾರೆ, ನುಡಿಗಳನ್ನು ಹೇಳಿದ್ದಾರೆ. ಅವರಿಗೆ ಇದೇ ರೀತಿಯಲ್ಲಿ ನಮ್ಮ ಸಮಾಜದವರಿಗೆ ನೀವು ಮೊದಲು ನಾವು ಇರಬೇಕು, ಆವಾಗ ಸಮಾಜಕ್ಕೆ ನಾವೊಂದು ದಾರಿ ತೋರಿಸ್ದಂಗೆ ಸೂಚಕರಾಗ ಇರಬೇಕಂತ ಹೇಳಿ ನಮ್ಮ ಗುರುಗಳು ಹೇಳಿದ್ದಾರೆ. ಅದೇ ತತ್ವವನ್ನು ನಮ್ ನಾವೆಲ್ಲರೂ ಪಾಲಿಸಬೇಕಂತ.
ಇವತ್ತೇನು ಕರ್ನಾಟಕ ಸರ್ಕಾರದ ಆದೇಶದ ಮೇರೆಗೆ ಕರ್ನಾಟಕ ಸರ್ಕಾರದ ಆಡಳಿತ ಕಚೇರಿಯಲ್ಲಿ ವರ್ಕಿಂಗ್ ಡೇದಲ್ಲಿ ನಾರಾಯಣ ಗುರುಗಳ ನೂರ ಎಪ್ಪತ್ತನೇ ಜಯಂತ್ಯೋತ್ಸವವನ್ನು ನಮ್ಮ ಆರ್ಯ ಈಡಿಗ ಸಮಾಜದ ಬಂಧುಗಳ ಜೊತೆಗೆ ಮತ್ತು ಸರ್ವ ಸಮಾಜದ ಮುಖಂಡರ ಜೊತೆಗೆ ಮತ್ತು ತಾಲೂಕು ಆಡಳಿತ ಕಚೇರಿ ಸಿಬ್ಬಂದಿ ವರ್ಗದವರ ಜೊತೆಗೆ ನಾವು ಎಲ್ಲರೂ ವರ್ಕಿಂಗ್ ಡೇದಲ್ಲಿ ಆಚರಿಸಿದ್ವಿ. ಆ ನಾರಾಯಣ ಗುರುಗಳ ಒಂದು ತತ್ವ ಸಿದ್ಧಾಂತವನ್ನು ನಾವು ನಾವು ಎಲ್ಲರೂ ಆಚರಿಸಬೇಕು. ಅವರು ಸುಮಾರು ಹದಿನೆಂಟುನೂರ ಐವತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತು ಶ್ರವಣ ಮಾಸದ ಶತಭಿಷ ನಕ್ಷತ್ರದಲ್ಲಿ ಅವರು ಕೇರಳದ ತಿರು ಕೇರಳದ ತಿರುವನಂತಪುರದ ಚೆಂಬಳಂತಿ ಗ್ರಾಮದಲ್ಲಿ ಅವರು ಜನಿಸಿದರು. ಅದೇ ರೀತಿ ಮದನ್ ಆಶಾ ಕುಟ್ಟಿ ಅಂಬಾಳ್ ಅವರ ನಾಲ್ಕನೆಯ ಪುತ್ರನಾಗಿ ಜನಿಸಿದರು. ಅವರು ತಮ್ಮ ವಿದ್ಯಾಭ್ಯಾಸದ ಜೊತೆಗೆ ಅವರು ಗಿಡಮೂಲಿಕೆ ಔಷಧಗಳನ್ನು ತಯಾರಿಸುವ ಒಂದು ಅಭ್ಯಾಸವನ್ನು ಕೂಡ ಮಾಡಿಕೊಂಡರು. ವೈದ್ಯರಾದ ತಮ್ಮ ಮಾವನವರ ಕೂಡ ಅವರು ಕೂಡ ಒಬ್ಬರು ವಿದ್ವಾಂಸರಾಗಿದ್ದರು. ಅವರು ರಾಮಾಯಣ, ಮಹಾಭಾರತ, ವೇದ, ಉಪನಿಷತ್ತು, ಶಾಸ್ತ್ರ, ಜ್ಯೋತಿಷ್ಯಗಳನ್ನು ಕೂಡ ತಮ್ಮಲ್ಲಿ ತಾವು ನಾರಾಯಣ ಗುರುಗಳು ಕರಗತ ಮಾಡಿಕೊಂಡಿದ್ದರು. ಸಮಾಜದಲ್ಲಿ ಒಂದೇ ಜಾತಿ, ಒಂದೇ ಮತ, ಒಬ್ಬನೇ ದೇವರು ಎಂಬ ವಾಕ್ಯವನ್ನು ಸಮಾಜಕ್ಕೆ ಸಾರಿದರು.
ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ನೂರ ಎಪ್ಪತ್ತನೇ ಜಯಂತಿ ಉತ್ಸವವನ್ನ ನಮ್ಮ ಆರ್ಯ ಈಡಿಗ ಸಮಾಜದ ತಾಲೂಕು ಅಧ್ಯಕ್ಷರ ಒಂದು ಆಫೀಸ್ನಲ್ಲಿ ಅತಿ ವಿಜೃಂಭಣೆಯಿಂದ ಎಲ್ಲಾ ಸಮಾಜದ ಬಾಂಧವರ ಜೊತೆಗೂಡಿ ನಾವೆಲ್ಲರೂ ಸೇರಿ ಇವತ್ತು ಜಯಂತಿಯನ್ನು ಬಹಳ ಅದ್ದೂರಿಯಾಗಿ ಅಚ್ಚುಕಟ್ಟಾಗಿ ಆಚರಣೆ ಮಾಡಿದ್ವಿ. ಹಾಗೇ ರೀತಿ ತಾಲೂಕಾ ಆಡಳಿತ ಭವನ ನಮ್ಮ ತಹಸೀಲ್ ಆಫೀಸ್ನಲ್ಲಿ ಕೂಡ ಸರ್ಕಾರದಿಂದ ಆಯೋಜನೆ ಮಾಡಿರ್ತಕ್ಕಂಥ ಒಂದು ನಾರಾಯಣಗುರು ಜಯಂತ್ಯೋತ್ಸವನ್ನ ಬಹಳ ಅದ್ದೂರಿಯಾಗಿ ಕೂಡ ಸಮಾಜ ಬಾಂಧವರು ಒಳಗು ಒಡಗೂಡಿ ಎಲ್ಲರೂ ಆಚರಣೆ ಆಚರಣೆ ಮಾಡುವ ಮೂಲಕ ಬಹಳ ಯಶಸ್ವಿ ಮಾಡಿದರು ಸಮಾಜದ ಬಾಂಧವರೆಲ್ಲ. ಅದೇನೆ ಅದೇ ರೀತಿ ಆ ಇವತ್ತು ನಾನು ಇವರು ದೇವರಾಜ ಅರಸರವರ ಅವರು ನೂರ ಒಂಬತ್ತನೇ ಜಯಂತ್ಯೋತ್ಸವ, ಅವರಿಗೂ ಕೂಡ ಇವತ್ತು ಜಯಂತ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಇವತ್ತು ನಮ್ಮ ನಾರಾಯಣ ಗುರುಗಳು ಸಾಕಷ್ಟು ನಾಡಿಗೆ ಸಂದೇಶವನ್ನು ಸಾರ ಕೊಟ್ಟಿರ್ತಕ್ಕಂಥವ್ರು. ಒಂದೇ ಜಾತಿ, ಒಂದೇ ಮತ, ಒಬ್ಬನೇ ದೇವರು, ವಿದ್ಯೆಯಿಂದ ಸ್ವತಂತ್ರರಾಗಿ ಆ ಬಲೆ ಇದು ವಿದ್ಯೆಯಿಂದ ಸ್ವತಂತ್ರರಾಗಿರಿ, ಬಲೆ ಬಲಿತರಾಗಿರಿ ಅಂತೇಳಿ ಒಂದು ಸಂದೇಶವನ್ನ ಇಡೀ ವಿಶ್ವ ಮಾನವ ಮನುಕುಲಕ್ಕೆ ಕೊಟ್ಟಿರ್ತಕ್ಕಂಥ ಮಹಾ ವಿಶ್ವ ಮಾನವ ವಿಶ್ವ ಗುರುಗಳವರು. ಇವರ ಒಂದು ಒಡಗೂಡಿ ಗಾಂಧೀಜಿಯವರು, ನಮ್ಮ ನಮ್ಮ ರವೀಂದ್ರನಾಥ್ ಠಾಗೂರ್ ಅವರು, ಜೊತೆಗೆ ಅಂಬೇಡ್ಕರ್ ಅವರು, ಅವರೆಲ್ಲ ಇವರೇನು ಅಸ್ಪೃಶ್ಯ ಅಸ್ಪೃಶ್ಯತೆಯ ಹೋಗಲಾಡಿಸಲು ಏನೆಲ್ಲ ಕ್ರಮಗಳು ತಗೊಂಡ್ರು, ಅವರ ಮಾರ್ಗದರ್ಶನದಲ್ಲಿ ನಾವು ಹೋಗೋಣ ಅಂತೇಳಿ ಇವರೆಲ್ಲ ಅವರ ಆಶ್ರಮದಲ್ಲಿ, ಅಂದ್ರೆ ಅವರ ಆಶ್ರಮ ಶಿವಗಿರಿ, ನಮ್ಮ ಕೇರಳದ ಶಿವಗಿರಿಯಲ್ಲಿ ಸುಮಾರು ದಿನ ಆಶ್ರಮದಲ್ಲಿ ಇವರೆಲ್ಲ ನೆಲೆ ಇರ್ತಾರೆ. ಯಾಕಂದ್ರೆ ಇವರ ಒಂದು ಅಸ್ಪೃಶ್ಯತೆ ಹೋಗಲಾಡಿಸಲು ಏನೆಲ್ಲ ಮಾಡಿದ್ರು, ಅವತ್ತೊಂದಿನ ಈ ಒಂದು ಕೇರಳ ನಾಡನ್ನ ಉತ್ತರ ನಾಡೆಂದೇ ಕರೆದಿರ್ತಕ್ಕಂಥ ಈ ಒಂದು ವಿವೇಕಾನಂದರು ಅವರು.
ಕೂಡ ಇವರ ಒಂದು ಅಸ್ಪೃಶ್ಯ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಲು ಇವರೆಲ್ಲ ಯಾವ ರೀತಿ ಒಂದು ಸಮಾಜ ಚಿಂತನೆ ಮಾಡಿದ್ರು ಅಂತೇಳಿ ಅವರು ಕೂಡ ಈ ಒಂದು ಸಮ- ಇದು ಸ- ಆಶ್ರಮಕ್ಕೆ ಬಂದು ಭೇಟಿ ಕೊಡ್ತಾರೆ. ಅದನ್ನು ನೋಡಿದಂತಹ ಗಾಂಧೀಜಿಯವರು, ಅಂಬೇಡ್ಕರ್ ಅವರು, ಸುಮಾರು ಹೋರಾಟಗಾರ, ನಮ್ಮ ದೇಶದ ಹೋರಾಟ, ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡತಕ್ಕಂಥ ಹಲವಾರು ಮಹನೀಯರು ಕೂಡ ಆ ಜಾಗದಲ್ಲಿ ಬಂದು ಇವರ ಒಂದು ಮಾರ್ಗದರ್ಶನ ಪಡ್ಕೊಂಡು ಬಂದಿರತಕ್ಕಂಥ ಹಲವಾರು ಒಂದು ಮಾರ್ಗದರ್ಶನಗಳಿವೆ.
ನಾಡಿನ ನಮ್ಮ ಈಡಿಗ ಸಮಾಜ ಬಹಳ ಇತ್ತಿತ್ತಲಾಗ ನಾವು ಮರ್ತು ಬಿಟ್ಟಿದ್ವಿ ಎಲ್ಲ. ನಮ್ಮ ದೊಡ್ಡವ್ರು ಮರ್ತಿಲ್ಲ, ಸಣ್ಣವ್ರು ಬರ್ತಾ ಬರ್ತಾ ಏನನ್ನ ಮರ್ತು ಬಿಟ್ಟಿದ್ವಿ. ಈಗ ಸ್ವಲ್ಪ ಎಲ್ಲ ಎಲ್ಲರೂ ಗಮನಕ್ಕೆ ತಂದು ಮಾಡ್ತಾ ಇದ್ವಿ. ಮೊದಲಂದ್ರೆ ನಮ್ಮ ಜಾತಿ ಬಗ್ಗೆ ನಮಗೆ ಅರಿವಿಲ್ಲ ಆಕ್ಚುಲಿ. ಇವತ್ತು ನಮ್ಮ ಜಾತಿ ಬಗ್ಗೆ ನಾವು ಕೇಳಬೇಕಾದ್ರೆ ಬಹಳ ಐತಿ. ಈ ಇವತ್ತಲ್ಲ ಇದು ಇರೋದು. ಹಿಂದೆ ಸುಮಾರು ಇಲ್ಲಿ ಒಂದು ನೂರು ವರ್ಷ ಹಿಂದೆ ನಮ್ಮ ಒಂದು ನಾರಾಯಣ ಗುರುಗಳು ನಮ್ಮ ಜಾತಿ ಬಗ್ಗೆ ಅದು ಮಾತಾಡಬೇಕಾದ್ರೆ ಅದು ಜನಗಟ್ಟಲೆ ಮಾತಾಡಿದ್ರು ದೇವರು. ಇವತ್ತು ಒಂದೇ ಜಾತಿ, ಒಂದೇ ಮತ, ಒಂದೇ ನಮ್ಮ ದೇವರ ಒಂದು ಭಾವನೆ ಯಾರೂ ಮಾಡಲ್ಲ. ಇವತ್ತು ನಮ್ಮ ಜಾತಿಯಲ್ಲಿ, ಇಂಥ ಜಾತಿಯಲ್ಲಿ ನಾವು ಹುಟ್ಟಿ ನಾವೆಲ್ಲ ಸಣ್ಣವರಾಗಿ ಹಂಗೆ ಉಳಿದುಬಿಟ್ಟು ನಮ್ಮ ವೃತ್ತಿಯೇನು ನಮ್ಮದು ಎಂಡ ಮಾರೆ ಬರೇ ಎಂಡ ಮಾಡ್ಕೊಂಡು ಏನೋ ಈಗೆಲ್ಲ ಇತಿಹಾಸದಲ್ಲಿ ರಾಜರು ಮಹಾರಾಜರು ಕಾಲದಲ್ಲಿ ನಾವು ಸುರಾಪಾನ ಅಂತಂದು ಅವ್ರಿಗೆ ನಾವು ಮಾಡಿ, ನಮ್ಮ ದೊಡ್ಡವರೆಲ್ಲ ಅವರಿಗೆ ಯುದ್ಧ ಮಾಡಿ ಬಂದು ಸುರಾಪಾನ ಅಂತಂದು ನಾವು ಕೊಟ್ಟು ಅವ್ರಿಗೆ ಹಾಕಿ ಆ ಯುದ್ಧದ ಗೆಲ್ಸ್ಕೊಂಡಂತ ವ್ಯಕ್ತಿಗಳು ನಾವು ಅವತ್ತು ದಿನ.
ಈ ಸಂದರ್ಭದಲ್ಲಿ ಆರ್ಯ ಈಡಿಗ ಸಮಾಜದ ತಾಲೂಕು ಅಧ್ಯಕ್ಷ ನಾಗರಾಜ್ ಈಡಿಗ ಮತ್ತು ಮಂಜುನಾಥ್ ಈಡಿಗ, ಪರಮೇಶ್, ಸುಬ್ರಹ್ಮಣ್ಯಂ, ಹರಿಬಾಬು, ಮನೋಹರ್ ಸ್ವಾಮಿ ಹಾಗೂ ಇತರರು ಉಪಸ್ಥಿತರಿದ್ದರು.